ನಮಸ್ಕಾರಗಳು. ಬದಲಾವಣೆಯ ಶಿಕ್ಷಣ ಭವಿಷ್ಯದ ನಿರ್ಮಾಣ ಪ್ರಸ್ತುತ ಶೈಕ್ಷಣಿಕ ವರ್ಷದ ಧ್ಯೇಯವಾಕ್ಯ. ಕಾಲಕಾಲಕ್ಕೆ ಬದಲಾಗುತ್ತಿರುವಂತಹ ಶಿಕ್ಷಣ ವಿಧಾನಗಳನ್ನು ಅರ್ಥೈಸಿಕೊಂಡು ಮಕ್ಕಳಿಗೆ ಅನುಕೂಲಿಸಿದಾಗ ಮಾತ್ರ ಮಕ್ಕಳ ಭವಿಷ್ಯ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ. ಕಾಲಕಾಲಕ್ಕೆ ಬದಲಾಗುತ್ತಿರುವಂತಹ ಶಿಕ್ಷಣ ವಿಧಾನಗಳ ಮಾಹಿತಿಯನ್ನ ನಾವು ಜಿಲ್ಲಾ ಶಿಕ್ಷಣ ತರಬೇತಿ ಸಂಸ್ಥೆ ಶಿವಮೊಗ್ಗ ಹಾಗೂ ನಲಿಕಲಿ ಕ್ರಿಯಾಶೀಲ ತಾರೆಯರು ಶಿವಮೊಗ್ಗ ನಡೆಸ್ತಾ ಇರತಕ್ಕಂಥ ವಾರದ ವೆಬಿನಾರ್ ಕಾರ್ಯಕ್ರಮದಲ್ಲಿ ಮಾಹಿತಿಯನ್ನ ತಿಳಿದುಕೊಳ್ಳಬಹುದು. ಈ ಒಂದು ಕಾರ್ಯಕ್ರಮವು ಶ್ರೀಯುತ ಮಂಜುನಾಥ್, ಉಪನಿರ್ದೇಶಕರು, ಆಡಳಿತ ಮತ್ತು ಅಭಿವೃದ್ಧಿ, ಡಯಟ್ ಶಿವಮೊಗ್ಗ ಇವರ ಮಾರ್ಗದರ್ಶನದಲ್ಲಿ, ಶ್ರೀಮತಿ ರೇಣುಕಾ ಎಸ್, ಹಿರಿಯ ಉಪನ್ಯಾಸಕರು ಹಾಗೂ ಜಿಲ್ಲಾ ನಲಿಕಲಿ ನೋಡಲ್ ಅಧಿಕಾರಿಗಳು, ಡಯಟ್ ಶಿವಮೊಗ್ಗ ಇವರ ಸಲಹೆ ಸಹಕಾರದಲ್ಲಿ, ಶ್ರೀಯುತ ಪಣೇಶ್ ಹಾಗೂ ಶ್ರೀಯುತ ರವೀಂದ್ರ ಆರ್ಡಿ ಸರ್ ಇವರ ಘನ ಉಪಸ್ಥಿತಿಯಲ್ಲಿ, ಶ್ರೀಮತಿ ಫೌಜಿಯಾ ಸರ್ವತ್, ಶಿಕ್ಷಕರು ಹಾಗೂ ರಾಜ್ಯ ನಲಿಕಲಿ ಸಂಪನ್ಮೂಲ ವ್ಯಕ್ತಿಗಳು, ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಮಾದಾಪುರ, ಹೊಸನಗರ ತಾಲೂಕು, ಶಿವಮೊಗ್ಗ ಜಿಲ್ಲೆ ಇವರ ಮುಂದಾಳತ್ವದಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗ್ತಾ ಇದೆ. ಆತ್ಮೀಯರೇ, ಕಳೆದ ವಾರ ನಾವು ಪ್ರಾರಂಭದ ಹದಿನೈದು ದಿನಗಳ ವಿದ್ಯಾಪ್ರವೇಶ ಹಾಗೂ ಸೇತುಬಂಧ ಚಟುವಟಿಕೆಗಳ ಮಾಹಿತಿಯನ್ನ ತಿಳಿದುಕೊಂಡ್ವಿ. ಇಂದಿನ ವೆಬಿನಾರ್ನಲ್ಲಿ ನಂತರದ ಹದಿನೈದು ದಿನಗಳ ವಿದ್ಯಾಪ್ರವೇಶ ಹಾಗೂ ಸೇತುಬಂಧ ಚಟುವಟಿಕೆಗಳ ಮಾಹಿತಿ, ಅಭ್ಯಾಸ ಹಾಳೆಗಳು, ಅಭ್ಯಾಸ ಹಾಳೆಗಳ ಬಳಕೆಯ ಬಗ್ಗೆ ತಿಳಿದುಕೊಳ್ಳೋಣ. ವೆಬಿನಾರ್ನ ವಿಷಯ ಹದಿನೈದು ದಿನಗಳ ಒಂದನೇ ತರಗತಿಯ ವಿದ್ಯಾಪ್ರವೇಶ ಹಾಗೂ ಎರಡು ಮತ್ತು ಮೂರನೇ ತರಗತಿಯ ಸೇತುಬಂಧ ಚಟುವಟಿಕೆಗಳ ಮಾಹಿತಿ. ವೆಬಿನಾರ್ ನಡೆಯುವ ದಿನಾಂಕ ಹದಿನೈದು ಆರು ಎರಡ್ ಸಾವಿರದ ಇಪ್ಪತ್ತೈದರ ಭಾನುವಾರ. ವೆಬಿನಾರ್ನ ಸಮಯ ಅಪರಾಹ್ನ ಮೂರು ಐವತ್ತು. ಈ ಎಲ್ಲ ವಿಷಯಗಳನ್ನ ತಮ್ಮೊಂದಿಗೆ ಹಂಚಿಕೊಳ್ಳಲಿದ್ದಾರೆ ನಮ್ಮ ನಲಿಕಲಿ ತಾರೆಯರ ಸಂಪನ್ಮೂಲ ವ್ಯಕ್ತಿಗಳಾದ ಕುಮಾರಿ ಪದ್ಮಶ್ರೀ, ಶಿಕ್ಷಕರು, ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಕಡೆಗದ್ದೆ, ಸೊರಬ ತಾಲೂಕು, ಶ್ರೀಮತಿ ಕೃಷ್ಣವೇಣಿ ಜಿ, ಶಿಕ್ಷಕರು, ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಕುದುರೆಗಣಿ, ಚಿತ್ರಟ್ಟಿಹಳ್ಳಿ, ಸೊರಬ ತಾಲೂಕು, ಶ್ರೀಮತಿ ಶೀಲಾ ಪಿ, ಶಿಕ್ಷಕರು, ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಆನಂದಪುರ, ಸಾಗರ ತಾಲೂಕು. ಆತ್ಮೀಯ ಸುಗಮಕಾರರೇ, ಹೆಚ್ಚಿನ ಸಂಖ್ಯೆಯಲ್ಲಿ ವೆಬಿನಾರ್ನಲ್ಲಿ ಭಾಗವಹಿಸಿ ನಲಿಕಲಿ ಹಾಗೂ ನಲಿಕಲಿ ತರಗತಿಗಳ ಮಾಹಿತಿಯನ್ನ ಪಡೆದುಕೊಳ್ಳಿ. ಬದಲಾವಣೆಯ ಶಿಕ್ಷಣವನ್ನ ಒಪ್ಪಿಕೊಂಡು ಭವಿಷ್ಯದ ನಿರ್ಮಾಣಕ್ಕೆ.